ಕೈಯಲ್ಲ తీర భోజనం తినే కూడా అయ్యేది భయ్యా.
ಇಲ್ಲ, ఏం ఏం సమస్యలు ఏమి?
గలీజ్ అని చెప్పమ్మా.
ಚಿರಂಡಿಲ ಪಡ್ಪಾತ್ನೆ ಸೊಪ್ಪ ಗಲೀಜು ಸಿರಂಡಿಲ.
అట్లా పడిపోతే అత సరిగ్గా పడిపోతుంది. సిరిండిలైన కాలు పెట్టేసా పడిపోతుంది. ఆ పద్ధతిని ఇంకా నా వద్దు నా పని. ఆసుపత్రిలో కూడా చూపించలే, చూపించినా కూడా మేలు అయినట్లే ఉండే. ఇప్పుడు తిరగా నొప్పులు జాస్తి అయిపోయింది.
ರೋಡು ಚಿರಂಡಿ ಎಲ್ಲ ಕಿತ್ ಆ?
ಯಾವ ಊರು ಕದ? ಯಾವ ಊರು?
ಟಿ ಅಗ್ರ ಸರ್ ಇದು.
ಪಂಚಾಯತ್ ಯಾವುದು?
ಆ, ತಾಯಲೂರು.
ಏನು ಸಮಸ್ಯೆ ಇದೆ ಈ ಊರಲ್ಲಿ?
ಈ ಊರಲ್ಲಿ ರೋಡುಗಳು ಎಲ್ಲ ಕಿತ್ಕೊಂಡು ಹೊಟ್ಟೋಗಿದ್ದಾರೆ. ಕಿತ್ತಾಕ್ಬಿಟ್ಟು ಹೋಗಿ ರೆಡಿ ಮಾಡ್ತೀವಿ ಅಂತ, ರೋಡ್ ಹಾಕ್ತೀವಿ ಹೊಸದು, ಚಿರಂಡಿ ಹೊಸದು ಮಾಡ್ತೀವಿ ಅಂತ ಕಿತ್ತಾಕ್ಬಿಟ್ಟು ಹೋಗಿದ್ದಾರೆ.
ಯಾವ ಯಾವ ಕಿತ್ತಾಕಿದ್ದೀರಾ ರೋಡು?
ಎರಡು ವರ್ಷ.
ಎರಡು ವರ್ಷ ಆಯ್ತಾ?
ಎರಡು ವರ್ಷ ಆಗಿದೆ.
ಕಿತ್ತಾವಾಗ ಕಿತ್ತಾಕ ಅವಾಗ ಏನ್- ಏನಂತ ಹೇಳಿದ್ರು ನಿಮಗೆ?
ಅವರು ನಾವು ಹೊಸದಾಗಿ
ಚರಂಡಿ
ಚರಂಡಿ ರೋಡು ಚೆನ್ನಾಗಿ
ಚಿರಂಡಿ ರೋಡು ಎಲ್ಲ ಮಾಡ್ಕೊಡ್ತೀವಿ ನೀಟಾಗಿ ಅಂತ ಹೇಳ್ಬಿಟ್ಟು ಎಲ್ಲ ಕಿತ್ತಾಕ್ಬಿಟ್ಟು ಹೊಟ್ಟೋದ್ರು. ಮತ್ತೆ ಮುಂಚೆ
ಅದಕ್ಕೆ ಮುಂಚೆ ಚೆನ್ನಾಗಿ ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
ಚೆನ್ನಾಗಿತ್ತು ಸರ್.
ಅದಕ್ಕೆ ಅಲ್ಲ, ಅದಕ್ಕೆ ಮುಂಚೆ ರ- ಮೋರಿ ಎಲ್ಲ ಚೆನ್ನಾಗಿತ್ತು.
ಮತ್ತೆ ಬರಲೇ ಇಲ್ಲ ಸರ್ ಅವರು, ಎರಡು ವರ್ಷ ಆಗಿದೆ. ಹ್ಞೂ, ಚೆನ್ನಾಗಿತ್ತು ಸರ್.
ಸಿ ಸಿ ರೋಡು ಎಲ್ಲ ಇತ್ತು.
ಚೆನ್ನಾಗಿತ್ತು ಸರ್. ಈಗ ನಮಗೆ ತುಂಬಾ ತೊಂದರೆ ಆಗ್ಬಿಟ್ಟಿದೆ ಸರ್.
ವಾಸನೆ ಬಿಡೋಕ್ಕಾಗಲ್ಲ,
ಮಕ್ಕಳು ಮರಿ ಏನು ಎಲ್ರಿಗೂ ಜ್ವರಗಳು ಬರ್ತಾ ಇದೆ. ಎಲ್ರಿಗೂ ಎಲ್ಲ ಪೇಷಂಟ್ಗಳಾಗ್ಬಿಟ್ಟಿದ್ದಾರೆ ಇಲ್ಲಿ.
ವಾಸನೆ ಬಿಡೋಕ್ಕಾಗಲ್ಲ.
ತುಂಬಾ ಹೋಗಕ್ಕಾಗಲ್ಲ, ಅಡುಗೆ ಮಾಡ್ಕೊಂಡು ತಿನ್ನಕ್ಕಾಗಲ್ಲ, ಏನ್ ಮಾಡ್ಕೊಳಕ್ ಆಗ್ತಾ ಇಲ್ಲ ಸರ್.
ನೀರು ಕುಡಿಯೋಕ್ಕೆ
ತುಂಬಾ ವಾಸನೆ ಬರ್ತಾ ಇದೆ. ನಾವ್ ಹೆಂಗ್ ಸರ್ ಇಲ್ಲಿ ಜೀವನ ಮಾಡೋದು?
ಪಂಚಾಯತಿ
ಆ ಪಂಚಾಯತ್ ಹತ್ರ ಹೋಗಿ ಲೆಟರ್ಗಳು ಕೊಟ್ಟಿದೀವಿ.
ನಿಮ್ಮ ಕುಡಿಯೋ ಕುಡಿಯೋ ನೀರು ಸೌಲಭ್ಯ ಇದೆಯಲ್ಲ?
ನೀರು ನೀರು ಸೌಲಭ್ಯ ಐತೆ ಸರ್.
ಇಲ್ಲ ಸರ್. ನೀ- ನೀರ್ ಸೋಕಿರ ಇದ್ರೂನು ಈ ತರ ಆಗ್ಬಿಟ್ಟು ಈ ಚಿರಂಡಿಯಲ್ಲೆಲ್ಲ ಚಿರಂಡಿಗಳಲ್ಲೆಲ್ಲ ನೀರೆಲ್ಲ ಆ, ನಲ್ಲಿಗ್ ಬರ್ತಾ ಸರ್. ಹೆಂಗ್ ಸರ್ ನಾವ್ ಕುಡಿಯೋದ?
ಕಾಯಿಲೆ ಬೇರೆ.
ಎಲ್ರಿಗೂ ತುಂಬಾ ಕಾಯಿಲೆಗಳು ಬರ್ತಾ ಇದೆ ಸರ್. ನಮ್ ಬೀದಿಯಲ್ಲಿ ತುಂಬಾ ತೊಂದರೆ ಆಗ್ತಾ ಇದೆ. ಆ, ದಯವಿಟ್ಟು ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು ಅಂತ ಬೇಡ್ಕೊಂತ ಇದೀವಿ ಸರ್.
ನಿಮ್ಮ ಮಾಧ್ಯಮದ ಮುಖಾಂತರ.
ನಿಮ್ಮ ಮಾತ್
ನಾವು ಟಿ ಅಗರ ಗ್ರಾಮದವರು ಸರ್, ತಾಯಿ ಪಂಚಾಯತಿಗೆ ಸೇರಿರೋರು. ನಾನು ಮಾಜಿ ಮೆಂಬರು. ಆವಾಗಿದ್ದ ಸಿರಿಣಿಗಳೆಲ್ಲ ಇವಾಗಿರೋ ಪರಿಸ್ಥಿತಿ ನೋಡಿ ಸರ್. ಅವಾಗ ಚೆನ್ನಾಗಿತ್ತು. ಆ ಇರೋ ಜ ಸಿರಿಣಿಗಳು ರೋಡು ಎಲ್ಲ ಕಿತ್ತಾಕಿ ನಮಗೆ ಜಾಸ್ತಿ ಆ, ಅನುಕೂಲ ಇಲ್ಲ ಸರ್. ನಾವು ಮೇಲಾಧಿಕಾರಿಗಳಿಗೆ ಹೇಳಿದ್ರು ಕೂಡ ಅವ್ರು ನಮಗೆ ಸ ಜವಾಬ್ದಾರಿ ಇಲ್ಲ, ನಮ್ದಲ್ಲ ಅಂತಾರೆ. ಪಿ ಡಿ ಒಗೆ ಇನ್ನೂ ಎಷ್ಟೋ ಸರ್ತಿ ಕಂಪ್ಲೀಟ್ ಕೊಟ್ಟರು ಕೂಡ ಅವ್ರು ಏನು ನಮಗೆ ಮರ್ಯಾದೆ ಕೊಡ್ತಾ ಇಲ್ಲ ಸರ್. ಮೊನ್ನೆ ಹಬ್ಬ ಇತ್ತು, ಮಣ್ಣು ಒಂದು ನಾಲ್ಕೈದು ಲೋಡು ಒಡ್ಸಿ ಸರ್, ಮಣ್ಣು ಒರೆಸು ಅಂದ್ರೆ ಕೂಡ ಒರೆಸಿ ಅಂತ ಅವರು ಬರಲೇ ಇಲ್ಲ ಸರ್. ಈ ಕಡೆ ಪಿ ಡಿ ಒ ನಮಗೂ ಇದಕ್ಕೆ ಸಂಬಂಧನೇ ಇಲ್ಲ ಅಂತಾರೆ.
ಅವಾಗ ಏನು ಕಾರಣಕ್ಕೆ ಕಿತ್ತಾಕಿದ್ರು?
ಸರ್? ರೋಡ್ ಮಾಡ್ತೀವಿ ಅಂತ ಕಿತ್ತಾಕ್ತೀವಿ ಸರ್. ಹೊಸ ರೋಡು ಟೆಂಡರ್ ಆಗಿದೆ. ಆ ಯಾರೋ ಆರ್ಮಿ ಅವರು ಅಂತ ಸರ್, ಇರು ಆರ್ಮಿ ಅವರು ಅಂತಾರೆ ಸರ್, ಪಂಚಾಯತಿ ಅವರು, ಲ್ಯಾಂಡ್ ಆರ್ಮಿ ಅವರು ಅಂತ.
ಅವನು ಯಾವನು ಅಂತ ಅಡ್ರೆಸ್ ಕೂಡ ಗೊತ್ತಾಗ್ತಾ ಇಲ್ಲ.
ನಾವು ಹೊಸ ಸಿರಿಗಳು ಕಟ್ಟಿ ರೋಡ್ ಹಾಕ್ಸ್ತೀವಿ ಅಂತ ಕಾ ಎಸ್ ಸಿ ಕಾಲೋನಿಗೆ ಮಾತ್ರ ಆಗಿದೆ ಅಂತ ಅಂದರು. ಇಲ್ಲಿಂದ ಅಂಗಡಿ ಊರಿಗೆ ಹಾಕ್ತೀವಿ ಅಂತ ರೋಡೆಲ್ಲ ಕಿತ್ತಿದ್ರು.
ಅವಾಗ ಚೆನ್ನಾಗಿತ್ತು ರೋಡ್.
ಚೆನ್ನಾಗಿತ್ತು ಸರ್ ರೋಡು, ಚೆನ್ನಾಗಿತ್ತು, ಓಡಾಡೋದಕ್ಕೆ ಚೆನ್ನಾಗಿದ್ವು.
ಚೆನ್ನಾಗಿ ಸೂಪರ್ ಆಗಿತ್ತು ಸರ್, ಎಲ್ಲ ಕಿತ್ಬಿಟ್ಟಿದ್ದಾರೆ.
ಚೆನ್ನಾಗಿರೋದನ್ನು ಕಿತ್ತಾಕಿದ್ದಕ್ಕೆ.
ಕಿತ್ತಾಕವ್ರು ಸರ್. ನೋಡಿ ಸರ್, ಮನೆಗಳ ಮನೆ ಬೀಳೋ ಸ್ಥಿತಿಯಲ್ಲೇ ಸರ್. ಸಿರಿಂಡಿ ಸಿರಿಂಡಿ ಪಕ್ಕದಲ್ಲಿ ಮನೆಗಳಿರುವ ಮನೆಗಳು ಏನು ಸರ್ ಆಗೋದು? ಎಲ್ಲ ನೀವು ಒಳಗಡೆ ಎಲ್ಲ ತೇವಾಂಶ ಸರ್.
ನೋಡಿ ಸರ್ ಹೆಂಗಿದೆಯಾ, ಹೆಂಗೆ ನಾವು ಊಟಗಳು ಮಾಡೋದು ಹೆಂಗೆ ಸರ್?
సార్ మాది టీ అగ్రం గ్రామం, తాయిలూరు హోబళి. వాడు ఎవడో ముండా వాడు ఈ రీతిగా వచ్చి ఒక ఏడాది అయింది. వాడేమే ఈ రోడ్ మొత్తం పీకేసి కరెక్ట్గా ఏడాది మీద రెండు నెలలు మూడు నెలలు అవుతుంది పెరికేసి. వాని అడ్రస్ ఎవరు ఏమని ఇప్పటికే పీడి వాడితే మాకు తెలియదు. వాడు ల్యాండ్ ఆర్మీనంట, ఈ ల్యాండ్ ఆర్మీనంట అని వాళ్ళు వాడు చెప్తా ఉన్నాడు. ఎవరో పీడిఓ ఎవరిని అడిగినా మాకు ఇంటిమేషన్ కరెక్ట్గానే ఇది తెలియదు సార్. చూడు, ఇది ఎస్సీ ఎస్టీ కాలనీ ఇది. మన ముసలోళ్ళు ఇద్దరు ముగ్గురు పడిపోయి వాళ్ళకి దగ్గర దగ్గర ఒక ఎనభై వేల రూపాయల దాకా ఖర్చు అయింది మెడికల్ కాలేజీలో. అంత బాధపడినాం సార్ మేము. ఇప్పటికి ఏమే కానీ ఎమ్మెల్యే కానీ లేదా పీడిఓ కానీ లేదా సెక్రటరీ ಯಾವ లీడరు మాకు దీనికి స్పందించలేదు. ఇప్పటికి ఏమే కానీ
చెప్పిండారు వాళ్ళకి మీ
ఎమ్మెల్యే గమనం
అందరూ పోయినామంటున్నారు, ల్యాండ్ ఆర్మీ అంట, అదేదో ఈ కాంట్రాక్ట్ వచ్చింది, అందరూ తప్పించుకుంటా ఉన్నారు. కానీ దీని పొజిషన్కి ఇప్పటికి కానీ ఎవరే కానీ ఒకరు రాలేదు
ಅಲ್ಲ, ಈಗ ಮೆಂಬರ್ಗೆ ಮತ್ತು ಎಮ್ ಎಲ್ ಅವರಿಗೆ
ಮೆಂಬರ್ ಕೇಳಿ
సార్. నంబర్ కూడా చెప్పినాము, అది ఎవరు చేయండి మాకేం తెలియలేదు అంటారు మా మెంబరు, మా ఊరు మెంబరు. మాకు ఎవరు చేయండి మాకు తెలియదు, ఇంటిమేషన్ మాకు తెలియదు అని చెప్తున్నాడు. అది పీడి వాడితే మాకు తెలియదు, ల్యాండ్ ఆర్మీ వాళ్ళు చేయండి అంటే వీళ్ళకి ఇన్ఫర్మేషన్ లేకుండానే గ్రామ పంచాయతీలో ఇన్ఫర్మేషన్ లేకుండానే వీళ్ళు చేయండి వచ్చి పని ఒక ఎస్సీ ఎస్టీ కాలనీలో వచ్చి చేయ ఇది ఉందా?
ಇವರು ಎಮ್ ಎಲ್ ಎ ఉన్నప్పుడు ఇట్లా అది పెరిగేసింది.
అయ్యో, సమృద్ధి మంజు ఉన్నప్పుడే పెరికాయండి ఇది.
రెండేళ్ళు అంటారా మీరు అప్పుడే?
లేదు లేదు, ఒక సంవత్సరం మీద రెండే రెండే రెండు నెలలు
ಯಾವ ಯಾವ ಕಿತ್ತಾಕಿದ್ದ?
సార్. ఇది ಒಂದು ವರ್ಷ ಒಂದು ವರ್ಷ ಮೇಲೆ మూడు తింಗಳಾಗಿದೆ.
రెండు వేల ఇరవై మూడులో డిసెంబర్
రెండు వేల ఇరవై మూడులో రెండు వేల ఇరవై మూడులో డిసెంబర్లో పిక్ అయింది. కానీ ఎవరు స్పందించలేదు. మా చిన్నోళ్ళు వాళ్ళు వీళ్ళు మా చిన్నోళ్ళు కొందరు ఇచ్చి డీసీ ఆఫీస్లో అర్జీలు ఇచ్చినామంటున్నారు, ఎమ్మెల్యే అర్జీలు ఇచ్చినామంటున్నారు. ఎవరు ఇప్పటికి వచ్చిందిలే చేయండిలే, ఈ ముసలి వాళ్ళు పడేది లేని రోగాలు విపరీతం రోగాలు వచ్చి ఇదైతా ఉండదు
వానొస్తే ಕೆರೆ ಆಗ
సార్. వానగానే వచ్చిందంటే ఇండ్ల నుంచి అడిగి పెట్టట్లేదు. ఆడోళ్ళు మగోళ్ళు ఏమే ఏమే కానీ ముసలోళ్ళు పాడు చాలా విపరీతం తొందర ఇండ్లకి నీళ్ళు వచ్చే ఇదైతా ఉంది, కాయలు అటాక్ అవుతా ఉండదు. సరిగా మెడికల్ కాలేజ్లో మూడు నెలలు అడ్మిట్ చేయించండి ముసలోళ్ళు ఇద్దరిని. చిన్నోళ్ళు ఇసుకలు చిన్నోళ్ళు పోయేదానికి ఇబ్బంది అవుతా ఉంది. చెరువు అయిపోతుంది, మొత్తం చెరువు అయిపోతా ఉంది. ఏం జలజారు నీళ్లు మొత్తం ఇండ్లకి దూరుతా ఉన్నాయి.
ಎಲ್ಲ ಹುಳ, ಅದ್ರಲ್ಲಿರೋ ಗಲೀಜು ಹುಳಗಳೆಲ್ಲ ಮನೆ ಒಳಗೆ.
ಅದಕ್ಕೆ ಇವಾಗ ಏನು ಮಾಡ್ಬೇಕೀಗ?
ಏನ್ ಮಾಡ್ಬೇಕು? ಅವ್ರು ಇದ್ದಾರಲ್ಲ, ಅಧಿಕಾರಿಗಳು ಇದ್ದಾರಲ್ಲ, ಅಧಿಕಾರಿಗಳು ಲೀಡರ್ಗಳು ಇದ್ದಾರಲ್ಲ, ಅವರೆಲ್ಲ ಏನೋ ಬಂದು ಮಾತಾಡಿ ಏನೋ ಮಾತಾ ಇದು ಕ್ಲಿಯರ್ ಮಾಡ್ಲಿ, ಇದು ಅನುಕೂಲ ಮಾಡ್ಕೊಳ್ಳಿ.
ನಮ್ಗೆ ಅನುಕೂಲ ಮಾಡಿ ರೋಡು.
ಓಕೆ, ಎಲ್ರಿಗೂ ನಮಸ್ಕಾರ. ಮೊದಲಿಗೆ ನಮ್ಮ ಟಿ ಅಗ್ರ ಗ್ರಾಮ, ತಾಯಲೂರು ಪಂಚಾಯಿತಿ, ನಮ್ಮ P D O Srinivas Reddy ಅವರು, ನಮ್ಮ ಅಧ್ಯಕ್ಷರು ಪದ್ಮಮ್ಮನವರು, ಉಪಾಧ್ಯಕ್ಷರು ಮಂಜುನಾಥ್ ಅವರು, ನಮ್ಮ ಗ್ರಾಮದ ಮೆಂಬರ್ ಆಗ್ತಕ್ಕಂಥ ಲೋಕೇಶ್ ಅವರು, ಈ ಮೂರು ಜನನೂ ಈ ನಾಲ್ಕು ಜನನೂ ನಮ್ಮ ನಮ್ಮೂರಿನ ಪರಿಸ್ಥಿತಿ ನೋಡ್ಕೊಂಡು ಹೋಗಿದ್ದಾರೆ. ಮಳೆ ಬಂದರೆ ಕೆರೆಗಳಾಗತ್ತೆ ಈ ಬೀದಿಯಲ್ಲಿ. ಈ ಈ ಪರಿಸ್ಥಿತಿಯಲ್ಲಿ ಈ ಥರ ಇರೋದೆ ಅವ್ರ ಮನೆಗಳು ತಾವೇನಾದರೂ ಈ ಥರ ಏನಾದರೂ ಇದ್ದಿದ್ರೆ ಅವ್ರೇನಾದರೂ ಸುಮ್ಮನೆ ಇರ್ತಾ ಇದ್ರಾ? ಅದೇ ಪ ಅಧ್ಯಕ್ಷ ಆಗ್ಬೋದು, ಅದ ಮಾಜಿ ಇವರು ಉಪಾಧ್ಯಕ್ಷ ಆಗ್ಬೋದು, ಮೆಂಬರ್ ಆಗ್ಬೋದು, ನಮ್ಮ ಪಿ ಡಿ ಒ ಸಾಹೇಬ್ರಾಗ್ಬೋದು. ಇವಾಗ ನೀವು ಅವರು ಕೂಡ ನಾನು ವಿಷಯ ಮುಟ್ಟಿಸಿದ್ದೀನಿ, ವಿಡಿಯೋ ಹಾಕಿದ್ದೀನಿ. ನಮ್ಮೂರ ಪರಿಸ್ಥಿತಿ ಈ ಥರ ಇದೆ ಸರ್. ಪಿ ಡಿ ಒ ಅವ್ರನ್ನ ಕೇಳಿದರೆ ಇದು ಲ್ಯಾಂಡ್ ಆರ್ಮಿಯಲ್ಲಿ ಆಗಿರೋದು, ನಮ್ಮ ಇದಕ್ಕಿಲ್ಲ, ನಮ್ಗೆ ಗೊತ್ತೇ ಇಲ್ಲ ಅಂತಾರೆ. ಎನ್ ಒ ಸಿ ಇಲ್ದಿರ, ಪಂಚಾಯತಿ ಎನ್ ಒ ಸಿ ಇಲ್ದಿರ ಯಾವುದೇ ಒಬ್ಬ ಕಾಂಟ್ರಾಕ್ಟ್ ಆಗಲಿ ಯಾವುದೇ ಕೆಲಸವನ್ನು ಯಾವುದು ಮುಟ್ಟಕ್ಕಾಗತ್ತಾ? ಪಿ ಡಿ ಒ ಆಗಲಿ ನಮ್ಮ ಪಂಚಾಯತಿ ಇವರಾಗಲಿ ಎನ್ ಒ ಸಿ ಕೊಡ್ದೀರಾ ಅದಾಗತ್ತಾ? ನಾನು ಕೇಳಿದ್ದಕ್ಕೆ ಪ್ರೆಷರ್ಗಳಾಯ್ತು ಭಾಸ್ಕರ್ ಕೊಟ್ಟಿದ್ದೀನಿ, ಆಯಿತು ನಾವು ಮಾಡಿಸ್ತೀವಿ ಅಂತ ಹೇಳ್ಬಿಟ್ಟು ಸುಮಾರು ನಮ್ಮೂರಲ್ಲಿ ನಿಮ್ಮ ನಿಮಗೂ ಗೊತ್ತು, ನಿಮ್ಮ ಮಾಧ್ಯಮದವರು ಕೂಡ ವಿಡಿಯೋ ಮಾಡಿದ್ದೀರಾ. ಹತ್ತನೇ ತಾರೀಕು ವೈಕುಂಠ ಏಕಾದಶಿ, ಅದಕ್ಕೆ ಮೊದಲು ಮೊದಲು ಒಂದು ಹದಿನೈದು ದಿವಸ ಮೊದಲು ಹೋಗ್ಬಿಟ್ಟು ನಮ್ಮೂರಲ್ಲಿ ಹಿಂಗೆ ಪೂಜೆ ಇದೆ, ನಮ್ಮ ಬೀದಿಗಳೆಲ್ಲ ಕ್ಲೀನ್ ಮಾಡಿಸ್ಕೊಡಿ, ಅಲ್ಲಿ ಹೋಗೋಕ್ಕಾಗಲ್ಲ ಅವರು, ಅವ್ರೇನಾದರೂ ಬರಬೇಕು ಅಂತ ಹೇಳಿದ್ರೆ ಒಂದು ಸತಿ ನೋಡಿ ಸರ್ ಅಂತ ಬಂತ ಹೇಳಿದರೆ ನಮ್ಮ ಅಧ್ಯಕ್ಷರು ತಮ್ಮ ಅವರು ಕೃಷ್ಣಮೂರ್ತಿ ಅವ್ರು ಬಂದಿದ್ರು, ಪಿ ಡಿ ಒ ಬಂದಿದ್ರು, ಎಲ್ಲ ಬಂದ್ಬಿಟ್ಟು ನೋಡ್ಕೊಂಡು ಹೋಗ್ಬಿಟ್ಟು ಆಯಿತು ನಾವು ಹಬ್ಬದ ಒಳಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಅವ್ರು ರೆಸ್ಪಾನ್ಸೇ ಮಾಡಿಲ್ಲ. ಪಂಚಾಯತಿಗೆ ಹೋಗಿದ್ರೆ ನಮಗೆ ಇದೇ ಗೊತ್ತಿಲ್ಲ ಅಂತ ಇದ್ದಾರೆ. ಮೊನ್ನೆ ಬಂದಿದ್ರು, ಕ್ಲೀನ್ ಮಾಡಿಸ್ತೀವಿ ಅಂತ ಹೇಳಿದ್ರು.
ಮಣ್ಣು ಪ್ರಾಬ್ಲಮ್ ಮಣ್ಣು ಪ್ರಾಬ್ಲಮ್ ಇಲ್ಲ ಅಂತಾರೆ.
ಮಾಡಿಸಿ ಅಂತ ಹೇಳಿದ್ರೆ ನೀವು ಕ್ಲೀನ್ ಮಾಡಿಸಿ ಸರ್ ಅಂತ ಹೇಳಿದ್ರೆ ಒಬ್ಬನ ಕಳಿಸ್ತಾರೆ. ಕಾರಣ ಏನು ಅಂತ ಕೇಳಿದ್ದಕ್ಕೆ ಸರ್ ಇಷ್ಟು ದಿವಸ ಬಂದಿಲ್ಲ ಇವಾಗ ಏನು ಅಂತ ಹೇಳಿದ್ರೆ ನನಗೆ ಯಾರೋ ಹೇಳಿದ್ರು, ಯಾರೋ ಇನ್ಸ್ಪೆಕ್ಷನ್ ಬರ್ತಾ ಇದ್ದಾರೆ, ಅದಕ್ಕೋಸ್ಕರ ಸ್ವಲ್ಪ ನಿಮ್ಮೂರಲ್ಲಿ ಕಾಲೋನಿಯಲ್ಲಿ ತುಂಬ ಇದಾಗ್ಬಿಟ್ಟಿದೆ. ಈ ಕಾಲೋನಿಯಲ್ಲಿ ಎರಡು ವರ್ಷ ಎರಡು ವರ್ಷ ಆಗ್ತಾ ಇದೆ, ಸುಮಾರು ಎರಡು ವರ್ಷ ಆಗ್ತಾ ಇದೆ. ಮೊದಲು ಚರಂಡಿ ಇತ್ತು, ಸಿ ಸಿ ರೋಡ್ ಇತ್ತು, ಎಲ್ಲ ಇತ್ತು. ಅದನ್ನು ಕಿತ್ತಾಕ್ಬಿಟ್ಟು ನಾವು ಕ್ಲೀನಾಗಿ ಇನ್ನೂ ರೆಡಿ ಮಾಡ್ತೀವಿ, ಟೆಂಡರ್ ಆಗಿದೆ ಅಂತ ಹೇಳ್ಬಿಟ್ಟು ಯಾರಿಗಾಗಿರೋದು ಅಂತ ಹೇಳಿದ್ರೆ ಲ್ಯಾಂಡ್ ಆರ್ಮಿಗೆ ಅಂತ ಹೇಳ್ತಾರೆ. ಪಿ ಡಿ ಒನ್ ಕೇಳಿದ್ರೆ ನಮ್ಗೆ ಇಂಟಿಮೇಷನ್ ಇಲ್ಲ ಅಂತಾರೆ. ಎನ್ ಒ ಸಿ ಇಲ್ದಿರ ನಿಮ್ಮ ಮಾತು ಮುಖಾಂತರ ಕೇಳ್ತೀನಿ, ಎನ್ ಒ ಸಿ ಇಲ್ದಿರ ಅದು ಹೆಂಗೆ ಮಾಡೋಕ್ಕಾಗತ್ತೆ, ಕಿತ್ತಕ್ಕಾಗತ್ತಾ? ಒಂದು ಮನೆಯಲ್ಲಿ ಯಜಮಾನ್ರಿಗೆ ತಿಳಿದಿರ ಏನಾದರೂ ಮನೆಯವ್ರು ಮಾಡೋಕ್ಕಾಗತ್ತಾ? ಆ ಥರ ಮಾಡಿದ್ದಾರೆ. ಈ ಥರ ನಮ್ಮ ಪರಿಸ್ಥಿತಿ, ಈ ಥರ ಮಕ್ ಮಕ್ಕಳು ಸ್ಕೂಲ್ಗೆ ಹೋಗ್ಬೇಕು ಅಂತ ನೋಡಿ, ಆ ಮಕ್ಕಳೆಲ್ಲ ಇವಾಗೇನೋ ಸ್ವಲ್ಪ ಬಿಸಿಲಿದೆ ಬರ್ತಾ ಇದ್ದಾರೆ. ಅದೇ ಆ ಒಂದು ವಿಡಿಯೋ ಹಾಕ್ತೀನಿ ನಿಮ್ಮ ಹತ್ರ, ಆ ವಿಡಿಯೋ ಹಾಕ್ತೀನಿ. ಆ ಮಳೆ ಬಂದ್ರೆ ಹೆಂಗ್ ನೀರು ಹೋಗುತ್ತೆ ನಮ್ಮೂರಲ್ಲಿ ಅಂತ ದಯವಿಟ್ಟು ನೋಡಿ. ಹೆಂಗೆ ಅವರು ಅವ್ರು ಒಂದ್ ವೇಳೆ ಹಂಗ್ ಮನೆಗಳು ಬರ್ಬೇಕು ಅಂದ್ರೆ ಆಗುತ್ತೆ. ದಯವಿಟ್ಟು ನಿಮ್ಮ ಮಾಧ್ಯಮ ಮುಖಾಂತರ ನಾನು ವಿನಂತಿಸ್ತಾ ಇದ್ದೀನಿ ನೋಡಿ. ಅವ್ರೇನಾದ್ರು ಜಾರ್ಗಿರ್ ಬಿದ್ರೆ ಮಕ್ಕಳು ಹೋಗೋ ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಅವ್ರ ಕಾಯಿಲೆ ಬರ್ದಿರತ್ತ. ನಮ್ಮೂರಲ್ಲಿ ಅವ್ರ ಎಲ್ರಿಗೂ ಜ್ವರನೇ ಈ, ಈ ಟೈಮಲ್ಲಿ. ನಾವು ಪಿ ಡಿ ಒಗೆ ಹೇಳಿದ್ರೆ ನಮ್ ಇದಿಲ್ಲ ಅಂತಾರೆ. ಪಿ ಡಿ ಒ ಹೋಗ್ಬಿಟ್ಟು ಅಲ್ಲಿ ಪಂಚಾಯತಿಗೆ ಹೋಗ್ಬಿಟ್ಟು ಏನಾದ್ರು ಮಾತಾಡಿದ್ರೆ ಒಬ್ರು ಒಬ್ರು ಮಾತಾಡ್ತಾರೆ, ನೀನ್ ಸುಮ್ನೆ ಕೂತ್ಕೋ ಅಂತಾರೆ, ಇಲ್ಲಾಂದ್ರೆ ಎದ್ದೋಗು ಅಂತಾರೆ. ಪಿ ಡಿ ಒ ಅವ್ರ ಅಪ್ಪನ ಅವ್ರ ಮನೆಯಿಂದ ಏನಾದ್ರು ಹಾಕ್ತಾರ? ಇನ್ನ ಒಂದ್ ಸಾರ್
ಮಣ್ಣು ಮಣ್ಣು
వాళ్ళు ఢిల్లీ నుంచి వచ్చిన దాన్ని
ದಯವಿಟ್ಟು ಹೇಳ್ತಾ ಇದ್ವಿ, ಮಣ್ಣೋಡ್ಸಿ ಮಣ್ಣೋಡ್ಸಿ ಇಲ್ಲ ಕ್ಲೀನ್ ಮಾಡಿಸಿ ಅಂತ ಹೇಳಿದ್ದಕ್ಕೆ, ಮಣ್ಣೋಡ್ಸಿ ಕ್ಲೀನ್ ಮಾಡಿಸಿ ಅಂತ ಹೇಳಿದ್ದಕ್ಕೆ ನಿಮ್ಮೂರಲ್ಲಿ ಕಂದಾಯ ತುಂಬಾ ಕಮ್ಮಿ ಬರುತ್ತೆ, ಎಲ್ಲ ಕೆಲಸ ನಿಮ್ಮೂರಿಗೆ ಮಾಡ್ಬೇಕಾ?
ಪ್ರಾಬ್ಲಮ್ ಇಲ್ಲ.
ಹಂಗಾದ್ರೆ ಯಾವ ಊರಿಗೆ ಕಂದಾಯ ಬರುತ್ತೆ ಆ ಊರಲ್ಲೇ ಕೆಲಸ ಮಾಡ್ಬೇಕು ಅಂತ ರೂಲ್ ಏನಾದ್ರು ಇದೆ ಸರ್? ಇದೇ ನಮ್ಮ P D O Srinivas Reddy ಅವರು ಹೇಳಿರೋದು.
ಈ ಥರ ಅವರು ತುಂಬ ಇದು ಮಾಡ್ತಾ ಇದ್ದಾರೆ. ನಮ್ಮೂರಿಗೆ ಮಲತಾರ ಧೋರಣೆ ಮಾಡ್ತಾ ಇದ್ದಾರೆ, ಕಾರಣ ಗೊತ್ತಿಲ್ಲ ಅದೇನು ಅಂತ ಹೇಳ್ಬಿಟ್ಟು. ನಿಮ್ಮ ಮಾಧ್ಯಮ ಮುಖಾಂತರ ಹೇಳ್ತಾ ಇದ್ದೀನಿ, ನಮ್ಮೂರಿಗೆ ದಯವಿಟ್ಟು I O ಸಾಹೇಬ್ರಿಗೂ ವಿಷಯ ತಿಳಿಸಿದ್ದೀನಿ, ವಿಡಿಯೋ ಹಾಕಿದ್ದೀನಿ, ನಮ್ಮೂರ ಪರಿಸ್ಥಿತಿ ಈ ಥರ ಇದೆ ಸರ್ ಅಂತ ಹೇಳ್ಬಿಟ್ಟು. ಅವ್ರು ಬಂದು ಏನಾದರೂ ಮಾತು. ಮತ್ತೆ ಸರ್, ಇದು ಚರಂಡಿ ಮೊದಲು ಚೆನ್ನಾಗಿತ್ತು, ಇವಾಗ ಕಿತ್ತಾಕಿದ್ದಾರೆ ನೋಡಿ. ಆ ಮನೆಗಳಲ್ಲಿ ಮಕ್ಕಳಿದ್ದಾರೆ ನೋಡಿ, ಒಂದು ಸೆಕೆಂಡು ಬಂತಪ್ಪ.
ಏ ರಾಮ,
ಅವರು ಇಲ್ಲಿ ದಾರಿಗೆ ಬರಬೇಕು, ರಸ್ತೆಗೆ ಬರಬೇಕು ಅಂದ್ರೆ ಹೆಂಗ್ ಬರ್ಬೇಕು ನೋಡಿ. ಆ ಮಕ್ಕಳು ಬರಬೇಕು ಅಂದ್ರೆ ಹೆಂಗ್ ಬೇಕು? ಒಬ್ಬರು ಮನುಷ್ಯ ಇಲ್ಲಿರ್ಬೇಕು, ಎತ್ಕೊ ಬರ್ಬೇಕು, ಎತ್ಕೊಂಡು ಹೋಗ್ಬೇಕು. ಈ ಪಂಚಾಯತಿಯವರು ಮಾಡಿರೋ ಕೆಲಸಕ್ಕೆ ಈ ತರ ಮಾಡಿದ್ದಾರೆ. ನಮ್ಮೂರನ್ನ ಚೆನ್ನಾಗಿರೋದನ್ನ ಕಿತ್ತಾಕ್ಬಿಟ್ಟು ಈ ತರ ಮಾಡಿದ್ದಾರೆ. ಅದೆಲ್ಲ ಮಾಡಿ ರೋಗ ರುಂಜಿ ರೋಗಗಳು ಬರ್ದಿರ ಇರತ್ತಾ, ಜ್ವರಗಳು ಬರ್ದಿರ ಇರತ್ತಾ? ಈ ತರ ಹೇಳಿದ್ದಕ್ಕೆ ನಾವೆಲ್ಲ ಹೋಗಿ ಹೇಳಿದೀವಿ. ಇವರಣ್ಣ ಮುಂಜೆ ಮುನ್ರಾಜು ಅಂತಿದ್ದಾರೆ, ಅವ್ರು ಕೂಡ ಹೋಗ್ಬಿಟ್ಟು ಡಿ ಸಿ ಅವ್ರ ಹತ್ರನೂ ಇದು ಮಾಡಿದ್ದಾರೆ, ಇವ ಹತ್ರ ಹೇಳಿದ್ದಾರೆ. ಪ್ರಭಾಕರ್ ರೆಡ್ಡಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಅವ್ರು ಕಾಂಟ್ರಾಕ್ಟರ್ ಅಂತ ಹೇಳಿದ್ರೆ ಅವರೆಲ್ಲ ಮಾಡಿರೋದು ಇದು ಲ್ಯಾಂಡ್ ಆರ್ಮಿ ಅವರಂತೆ. ಅದಕ್ಕೋಸ್ಕರ ದಯವಿಟ್ಟು ಹೇಳ್ತಾ ಇದ್ದೀನಿ, ಯುವ ಸಾಹೇಬ್ರಿಗೂ ಡಿ ಸಿ ಅವ್ರಿಗೂ ಎ ಸಿ ಅವ್ರಿಗೆಲ್ಲ ತಿಳಿಬೇಕು. ಈ ವಿಡಿಯೋ ನಿಮ್ಮ ಮಾಧ್ಯಮದ ಮುಖಾಂತರ ನೀವು ಪ್ರಸಾರ ಮಾಡಿ ನಮ್ಮೂರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ದಯವಿಟ್ಟು ನಮ್ಮ ನಿಮ್ಮ ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ಪಿ ಡಿ ಒ ಅದೇ ರೀತಿ ಇನ್ನೂ ಒಂದಿದೆ ನಮ್ಮೂರಲ್ಲಿ ಪ್ರಾಬ್ಲಮ್ಮು, ವಾಟರ್ ಫಿಲ್ಟ್ರ್ ಇದೆ. ಆ ಫಿಲ್ಟ್ರು ಮೊದಲಾಗಿರೋದು ಚೆನ್ನಾಗಿ ನಡೀತಾ ಇತ್ತು ಸ್ವಲ್ಪ ದಿವಸ, ಆಮೇಲೆ ರಿಪೇರಿ ಆಯಿತು, ಅದನ್ನು ರೆಡಿನೇ ಮಾಡಿಸಿಲ್ಲ. ಕೆಲವು ನಮ್ಮ ಕೆಲವ್ರ ಮನೆಯಲ್ಲಿ ಮಕ್ಕಳಿದ್ದಾರೆ, ಅವ್ರು ನೀರು ಬೇಕು ಅಂತ ಹೇಳಿದ್ರೆ ಈ ನೀರು ಫ್ಲೋರೈಡ್ ಇದೆ ನಮ್ಮೂರದ್ದು, ಫ್ಲೋರೈಡ್ ಇದೆ ನಮ್ಮೂರಲ್ಲಿ, ಫಿಲ್ಟರ್ ಮಾಡಿ ಕುಡಿದ್ರೇನೆ ಚೆನ್ನಾಗಿರೋದು. ನೀರ್ಗೆ ಹೋಗ್ಬೇಕು ಅಂದರೆ ತಾಯ್ಲೂರ್ಗೆ ಹೋಗ್ಬೇಕು. ನಾವೇನೋ ಕೆಲವ್ರು ಇದ್ದೀವಿ, ಎತ್ಕೊಂಡು ಬರ್ತೀವಿ. ಪಾಪ ಮುದುಕರೆಲ್ಲ ಇದ್ದಾರೆ, ಅವ್ರ ಮನೇಲಿ ಯಾರೂ ಇರಲ್ಲ, ಅವ್ರು ಹೆಂಗೆ ಹೋಗೋದು? ಅವ್ರು ನೀರು ತರಬೇಕು ಅಂತ ಹೇಳಿದ್ರೆ ಆ ನೂರು ರೂಪಾಯಿ ಖರ್ಚು ಮಾಡಿಕೊಂಡು ಅಲ್ಲೊಂದು ಐದು ರೂಪಾಯಿ ಹಾಕ್ಬಿಟ್ಟು ತಿರುಗಿ ಕೆಲಸ ಎಲ್ಲ ಬಿಟ್ಬಿಟ್ಟು ಅವ್ರು ಇಲ್ಲಿ ಹೋಗ್ಬೇಕು. ಅದೇ ನಮ್ಮೂರಲ್ಲಿ ಕರೆಕ್ಟ್ ಆಗಿದ್ದಿದ್ರೆ ಇಲ್ಲೇ ಒಂದು ಇಲ್ಲೇ ಹಿಡ್ಕೊಂಡು ಹೋಗ್ತಾ ಇದ್ರು. ದಯವಿಟ್ಟು ಈ ಚರಂಡಿಗಳನ್ನ, ಈ ರಸ್ತೆನ, ಕಾಲೋನಿಯಲ್ಲಿರೋ ರಸ್ತೆಗಳನ್ನ, ಚರಂಡಿಯನ್ನ, ನಮ್ಮ ಫಿಲ್ಟರ್ ವಾಟರ್ನ ದಯವಿಟ್ಟು ರೆಡಿ ಮಾಡಿಸ್ಬೇಕು ಅಂತ ಇ ಒ ಸಾಹೇಬ್ರಿಗೆ ನಾನು ನಿಮ್ಮ ಮಾಧ್ಯಮ ಮುಖಾಂತರ ತಿಳಿಸ್ತಾ ಇದ್ದೀನಿ, ನಿಮಗೂ ಬೇಡ್ಕೊಳ್ತಾ ಇದ್ದೇನೆ. ದಯವಿಟ್ಟು ನೀವೇನಾದರೂ ಪ್ರಸಾರ ಮಾಡಿಬಿಟ್ಟು ನಮ್ಮೂರಿಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ದಯವಿಟ್ಟು ಬೇಡ್ಕೊಳ್ತಾ ಇದ್ದೀನಿ.
ಅವರು
ಅದು ಪಿ ಡಿ ಒ ಅವ್ರಿಗೆ ಸರ್ ನಮ್ಮೂರಲ್ಲಿ ಈ ಥರ ಆಗಿಬಿಟ್ಟಿದೆ, ದಯವಿಟ್ಟು ಇದು ಮಾಡಿ ಸರ್ ಅಂತ ಹೇಳಿದ್ರೆ ಐದನೇ ತಿಂಗಳಲ್ಲಿ ಎತ್ತಿದ್ದೀವಿ ಅಂತ ಹೇಳಿದ್ದಾರೆ.
ಹಾ అది అత ఇది ఉండేది.
ಐದನೇ ತಿಂಗಳಲ್ಲಿ ಎತ್ತಿರೋ ಫೋಟೋಗಳು ಬೇಕಾದ್ರೆ ನಂತಾವು ಇದು ತೋರಿಸ್ತೀನಿ ನಾನು, ನನಗೂ ಬಂದಿದೆ. ಅಲ್ಲೊಂದು ಹತ್ರ ಅಲ್ಲೊಂದು ಹತ್ರ ಎರಡೇ ತಾವು ಎತ್ತಿರೋದು ಬಿಲ್ಲಾಗಿದೆ ಅಂತ ಹೇಳ್ತಾ ಇದ್ದಾರೆ. ಓಕೆ ಮಾಡ್ಕೊಳ್ಳಿ, ನಮಗೇನು ಬೇಗ. ನಾನು ಹೇಳಿದ್ದೀನಿ ಸರ್, ಮಾನವತಾ ದೃಷ್ಟಿಯಿಂದ ಆದರೂ ಮಾಡಿಸಿ ಸರ್ ಅಂತ ಹೇಳ್ಬಿಟ್ಟು. ಪಿ ಡಿ ಒ ಇದ್ಕೊಂಡು ಏನು ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ನಮ್ಮೂರಲ್ಲಿ ಕಂದಾಯ ಅಷ್ಟೊಂದು ಬರಲ್ಲಂತೆ, ಹಂಗಾದ್ರೆ ಕಂದಾಯ ಯಾವ ಊರಿಗೆ ಬರುತ್ತೋ ಆ ಊರಲ್ಲೇ ಮಾಡಿಸ್ಬೇಕು ಅಂತ ಏನಾದ್ರು ರೂಲ್, ಪಂಚಾಯತ್ ರೂಲ್ ಏನಾದ್ರು ಇದಾಗ್ತಿದೆಯಾ? ಅಲ್ಲ ಅಲ್ಲ, ಅವ್ರು ಹೇಳ್ತಾ ಇರೋದು ಕಂದಾಯ ನಿಮ್ಮೂರಲ್ಲಿ ಅಷ್ಟೊಂದು ಬರಲ್ಲ, ಎಲ್ಲ ಕೆಲಸ ನಿಮ್ಮೂರಲ್ಲೇ ಮಾಡ್ಬೇಕಾ ಅಂತ ಹೇಳಿದ್ರೆ ಅವ್ರ ಮನೆಯಿಂದ ಏನಾದ್ರು ಹಾಕ್ತಾರ ನಮಗೆ?
ಏನ್ ಮಾಡೋ ಸರ್?
ಸರ್ಕಾರ ಆಗ್ತದೆ, ಯಾವ ನಿಧಿಗಳು ಬರಬೇಕು ಅಲ್ಲಿ ಸರ್ಕಾರ ಒಂದು ಅನುದಾನಗಳು ಯಾವಾಗ ಬರಬೇಕು ಅದು ಬರತ್ತೆ, ಸರ್ಕಾರದಲ್ಲಿ ಆಗತ್ತೆ. ಒಂದೂರಲ್ಲಿ ಜಾಸ್ತಿ ಬರ, ಹಂಗಾದ್ರೆ ತಾಯ್ಲೂರಲ್ಲಿ ಜಾಸ್ತಿ ಬರತ್ತೆ, ಅದು ಅಲ್ಲಿ ಮಿಕ್ಕೋಗತ್ತೆ. ಏನ್ ಮಾಡ್ತಾ ಇರೋ ದುಡ್ಡನ್ನ ಅವರು? ಪಂಚಾಯತಿ ಇಟ್ಕೊಟ್ರೆ ಎಲ್ಲೇ ಆಗ್ಲಿ ಜಾಸ್ತಿ ಬರುತ್ತೆ, ಹಳ್ಳಿಗಳಲ್ಲಿ ಸ್ವಲ್ಪ ಕಮ್ಮಿ ಬರುತ್ತೆ. ಅದೆಲ್ಲ ಇದು ಮಾಡ್ಬೇಕಲ್ಲ. ದಯವಿಟ್ಟು ಹೇಳ್ತಾ ಇದ್ದೀನಿ, ನೀವು ವಿ ಒ ಸಾಹೇಬ್ರಿಗೆ ಹಂಗೆ ವಿಡಿಯೋನ ಇದು ಮಾಡಿ, ನಮ್ಮ ಎ ಸಿ ಅವ್ರಿಗೆ ಡಿ ಸಿ ಅವ್ರಿಗೆ ತಳ್ಬಿಟ್ಟು ದಯವಿಟ್ಟು ನಮಗೆ ನ್ಯಾಯ ಕೊಡಿಸ್ಬೇಕು ಅಂತ ಹೇಳ್ಬಿಟ್ಟು ಮಾಧ್ಯಮ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ ಸರ್.